ಹಲೋ.
ಹಲೋ
ಸರ್, ನಾನು ಬೊಮ್ಮನಹಳ್ಳಿಯಿಂದ ಮಾತಾಡೋದು, ಬೆಂಗಳೂರಿಂದ ಆಚೆ. ಧರ್ಮಸ್ಥಳದ ಕತೆ ಕೇಳ್ತಾ ಇದ್ದೆ ನಾನು, ಈ ನಡುವೆ ಎಲ್ಲ ಕೇಳ್ತಾ ಇದ್ದೆ ಒಂದು ತಿಂಗಳಿಂದ.
ಹ್ಞೂ, ಹೇಳಿ ಅಮ್ಮ.
ನನ್ನ ಹೆಸರು ಗೌರಮ್ಮ ಅಂತ.
ಹ್ಞೂ, ಹೇಳಿ ಅಮ್ಮ.
ನಾನು ಸುಮಾರು ನನಗೆ 3 ಜನ ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನಗಿನ್ನ ಮದುವೆ ಆಗಿದ್ದಾಗ, ನಂಗೆ ಇವಾಗ 46 ವರ್ಷ, 30 ವರ್ಷದಲ್ಲಿ 30 ವರ್ಷ ಆಗಿದೆ.
ಹ್ಞೂ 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 ಹ್ಞೂ
ಆವಾಗ ಅಲ್ಲಿಗೆ ಧರ್ಮಸ್ಥಳಕ್ಕೆ ಬಂದಿದ್ದೆ ಸರ್. ನಮ್ಮ ಮೈದವರು TT ಗಾಡಿ ಮಾಡಿದ್ರು ಅವಾಗ.
ಹ್ಞೂ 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 ಹ್ಞೂ
ಸ್ಥಳ ಅನ್ನೋದು ನಾನು ನೋಡೇ ಇರಲಿಲ್ಲ, ಅದೇ ಫಸ್ಟ್ ನಾನು ನೋಡಿದ್ದು.
ಹ್ಞೂ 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 ಹ್ಞೂ
TT ಗಾಡೀಲಿ ಫುಲ್ಲು ವಾಮಿಟಿಗಳು ನನಗೆ.
ಹ್ಞೂ ಹ್ಞೂ ಹ್ಞೂ
ನೇತ್ರಾವತಿಲೆಲ್ಲ ಹೋಗಿ ಜನ ಜಾಸ್ತಿ ಬಂದಿದ್ದು, ಒಂದು 30 ಜನ ಹೋಗಿದ್ದೆ ನಾವು.
ಹ್ಞೂ
ಹೋಗಿದ್ರೆ ಸರ್, ಆವಾಗ ನೇತ್ರಾವತಿಲೆಲ್ಲ ಸ್ನಾನ ಮಾಡಿ ದರ್ಶನಕ್ಕೆ ಕ್ಯೂ ತುಂಬ ಇತ್ತು, ಕ್ಯೂ ಎಲ್ಲ ಹೋಗ್ತಾಯಿದ್ದು.
ಹ್ಞೂ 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 ಹ್ಞೂನಮ್ಮ.
ದೇವ್ರು ಎಲ್ಲಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಈ ಕಡೆ ಆ ಕಡೆ ಹಿಂಗೆ ನೋಡ್ತಾಯಿದ್ದೆ. ಏಯ್ ಈ ಕಡೆ ನೋಡು, ಎಲ್ಲಿಂದ ಬಂದಿರೋದು ನಿಮ್ಮದು ಊರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪೂಜಾರಿ ಇರ್ತಾರಲ್ಲ ಸರ್ ಅವರು, ನಾನು ಬೆಂಗಳೂರಿಂದ ಬಂದಿರೋದು ಅಂತ ನಾನೇ ಹೇಳಿದ್ದು.
ಹ್ಞೂ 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 ಹ್ಞೂ
ಈ ಕಡೆ ನೋಡು ಇಲ್ಲಿದ್ದಾರೆ ಹೋಗು ಆ ಕಡೆ. ಆವಾಗ ಒಂದು ಸತಿ ತಿರ್ಗಾ ಅಲ್ಲ, ಒಂದು 5 ಸತಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಸರ್.
ಹ್ಞೂ
ಇನ್ನೊಂದು ಸತಿ ನನ್ನ ಗಂಡ, ನಾನು, ನನ್ನ ಮಗ, ಅವ್ನಿಗೆ ಒಂದು 18 ವರ್ಷ ಆಗಿತ್ತು ಅವಾಗ ಬಂದಾಗ ಸರ್.
ಹ್ಞೂ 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 ಹ್ಞೂ
ನಾನು
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಭಂಡಾರ ಕೊಡ್ತಾರಲ್ಲ ಗಂಧ, ಅದು ಉಂಡೆ ಥರ ಮಾಡಿಕೊಡ್ತಾರೆ, ಅದು ನೆತ್ತಿಗೆ ಇಕ್ಕೊಳಕ್ಕಾಗಿಲ್ಲ ನನ್ನ ಕೈಲಿ.
ಹ್ಞೂ
ನಾನೇ ಯೋಚನೆ ಮಾಡಿದೆ, ಇಲ್ಲಿ ಒಂದು ಸ್ವಲ್ಪ ನೀರಲ್ಲಿ ಹಿಂಗೆ ಅದ್ಬಿಟ್ರೆ ಹಿಂಗೆ ಚೆನ್ನಾಗಿ ಹಿಂಗೆ ಹಣೆಗೆ ಅಂಟ್ಕೊತೈತಲ್ಲ ಅಂತ.
ಹ್ಞೂ ಹ್ಞೂ
ಅಲ್ಲಿ ನೀರು ಹಿಂಗೆ ಕೆಳಗಡೆ ಎಲ್ಲ, ನಾನು ಅವ್ರು ನೀರು ಮುಟ್ಟಕ್ಕೆ ಹೋಗಿಲ್ಲ ಸರ್, ಕೆಳಗಡೆ ಚೆಲ್ಲಿರ್ತದೆ ಸರ್, ಎಳ್ನೀರು ಹೊಡೆದಿರೋದು.
ಹಾಂ ಹಾಂ ಹ್ಞೂ
ಅದು ಮುಟ್ಟಕ್ಕೆ, ಹೇಯ್ ಹೋಗಿ ಆ ಕಡೆ ಹೋಗು ಆ ಕಡೆ ಅಂತ.
ಹಾಂ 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 ಹ್ಞೂ
ಆವಾಗ ಒಂದು ಸತಿ ಆ ಥರ ಏನು ಈ ದೇವಸ್ಥಾನದಲ್ಲಿ ಈ ಥರ ಮಾತಾಡ್ತಾರಲ್ಲ ಸ್ವಾಮಿ ಅಂದ್ಕೊಂಡು ನಾನು ಆವಾಗ ಒಂದು ಸತಿ.
ಹ್ಞೂ ಹ್ಞೂ
ತಿರ್ಗಿ ಮೊನ್ನೆ ಸರ್, ನಾನು ಇವಾಗ ಯಾವಾಗ ಅಂದರೆ ಒಂದು ತಿಂಗಳು 1.5 ತಿಂಗಳಾಗಿದೆ ಧರ್ಮಸ್ಥಳಕ್ಕೆ ಬಂದಿದ್ದೆ.
ಹ್ಞೂ ಹ್ಞೂ
ಹೆಗ್ಡೆ ಅವ್ರು ನೋಡಿದೆ, ಏನೋ ಅಲ್ಲಿ ಅವರು ನಮ್ಮಪ್ಪ ನಮ್ಮ ತಾತ ಅವರೆಲ್ಲ ಹೇಳೋರು ಅವರು ದೇವರು ದೇವರು ಅಂತ. ದೆವ್ವಾಗಿ ಅಲ್ಲಿ ಕೂತಿದ್ದಾನೆ ಅವನು, ಏನಂತ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡ್ಬಿಟ್ಟು ಮಳೆ ವಿಪರೀತ ಮಳೆ ಅವತ್ತು, ಒಂದು ರೂಮ್ ಮಾಡ್ಕೊಂಡು ನಾನು, ನನ್ನ ಅಳಿಯ, ನನ್ನ ಮೊಮ್ಮಕ್ಕಳು, ನನ್ನ ಮಗಳು ಎಲ್ಲ ಹೋಗಿ ಅವ್ರೇನೋ ಒಂಥರ ಚೈನ್ಗಳ ಥರ ಹಾಕಿದ್ರು, ನಂಗೆ ಗೊತ್ತಾಗಿಲ್ಲ ಏನು ಅಂತ.
ಹ್ಞೂ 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 ಹ್ಞೂ
ನಿಂತ್ಕೊಂಡು ನೋಡೋವಾಗ ಯಪ್ಪ ಹೋದ್ನು, ಎಷ್ಟು ಬಿಳಿ ಬಟ್ಟೆ ಹಾಕ್ಕೊಂಡು ಎಷ್ಟು ಸ್ವಚ್ಛವಾಗಿ ಹೋಗ್ತಾ ಇದ್ದಾನೆ ಅಂತ ಕೈ ಮುಗಿದೆ ಸ್ವಾಮಿ ಅಲ್ಲಿ ನಾನು.
ಹ್ಞೂ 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 ಹಾಂ ಹಾಂ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ಎಲ್ಲಿಗೆ ಅವ್ರಿಗೆ ಅರ್ಥ ಆಯ್ತಾ? ಇವಾಗ ಈ ಭೀಮಾ ಭೀಮಾ ಅಂತ ಇದ್ದಾರಲ್ಲ, ಅರ್ಥ ಆಯ್ತಾ, ಅವನಿಗೆ ನಾನು ನಿಜವಾಗ್ಲೂ ನನ್ನ ಆಯುಷೆಲ್ಲ ಅವ್ನಿಗೆ ಕೊಡಲಿ ಅನ್ನಿಸ್ತೈತೆ.
ಹಾಂ ಹಾಂ
ಒಬ್ಬ ಪೊಲೀಸ್ ಹತ್ರನೇ ಕರ್ನಾಟಕ ಪೊಲೀಸ್ ಹತ್ರ ಮಾತಾಡೋಕ್ಕಾಗೋದಿಲ್ಲ.
ಹ್ಞೂ, ಹೌದಮ್ಮ ಹೌದಮ್ಮ.
ಅಷ್ಟು ಜನ ಪೊಲೀಸರು ಮಾತಾಡಿದ ಇವಾಗ ಅಷ್ಟು ಜನಕ್ಕೆ ಅವ್ರು ಎಷ್ಟು ಮಾತಾಡಿರ್ತಾರೆ, ಅವರೊಬ್ಬ ಆನ್ಸರ್ ಕೊಡಬೇಕಂದ್ರೆ ತುಂಬ ಕಷ್ಟ ಆಗ್ತೈತೆ.
ಹ್ಞೂ ಹ್ಞೂ, ಹೌದಮ್ಮ ಹೌದಮ್ಮ. ಇಲ್ಲ, ಅವನ ಜೊತೆಗೆ ಮತ್ತೀಗ ಇನ್ನೊಂದು ನಾಲ್ಕೈದು ಜನ ಹೆಸರು ಹೇಳಿದೆ ನಮ್ಮ ನಿನ್ನೆ ಅವನು.
ಹೇಳಿದೆ, ನಿನ್ನೆಯಿಂದ ನೋಡ್ತಾ ಇದ್ದೀನಿ, 4-5 ಜನ ಹೆಸರು 11ರಲ್ಲಿ ಏನೋ ಇದು ಮೂಳೆ ಎಲ್ಲ ಸಿಕ್ಕಿದೆ ಅಂತ.
ಹ್ಞೂ ಹ್ಞೂ
ಅರ್ಥ ವಿಪರೀತ
11ರಲ್ಲಿ ಸಿಕ್ಕಿದೆ, 6ರಲ್ಲೇ ಸಿಕ್ಕಿದೆ ಅಂತ ಹೇಳ್ತಾರಮ್ಮ. ನಮಗೆ ಪರ್ಫೆಕ್ಟ್ ಅಂದ್ರೆ
6ರಲ್ಲಿ ಸಿಕ್ಕಿದೆ. ಒಂದು ಏನೋ ಲಕ್ಷ್ಮಿ ಆಧಾರ್ ಕಾರ್ಡು ಈ ಕಡೆ ನೆಲಮಂಗಲದ ಕಡೆ ಇರೋದು ಅದೆಲ್ಲ ಇದೆ ಅಂತ ಹೇಳಿದ್ರು. ಆದರೆ ನಾನು ಭೀಮಾ ಅಂತ ಅವ್ನಿಗೆ ಹೆಸ್ರಿಟ್ಟಿರೋದು ಒಳ್ಳೇದಾಯ್ತು ಸರ್.
ಹ್ಞೂ ಹ್ಞೂ
ಅಷ್ಟು ಜನದ ಹತ್ರ ಪೊಲೀಸರು, ನಾನೊಂದು ಮಾತು ಹೇಳ್ತೀನಿ, ಇನ್ನೊಬ್ರು ಒಂದು ಮಾತು ಹೇಳ್ತಾರೆ, ಅಷ್ಟು ಜನಕ್ಕೆ ಆನ್ಸರ್ ಕೊಟ್ಟು ಅವ್ನ ಜಾಗ ತೋರಿಸ್ತಾ ಇದ್ದಾನಲ್ಲ, ಇದು ಗ್ರೇಟ್ ಅನ್ಬೇಕು.
ಹ್ಞೂ ಅದು ಗ್ರೇಟ್ ಅಮ್ಮ. ಅಂದ್ರೆ ಭಾಳ ದಿನ ಆಯ್ತಲ್ಲ, ಭಾಳ ವರ್ಷಗಳಾಗ್ಬಿಟ್ಟಿದಾವಲ್ಲ, ಹಾಗಾಗಿ ಸ್ವಲ್ಪ ಮಿಸ್.
ಹೌದೌದು.
ಮಿಸ್ ಆಗ್ಬೋದು, ಬಟ್ ಮಿಸ್ ಹಾಕನ್ ಚಾನ್ಸ್ ಇಲ್ಲ.
ಮಣ್ಣು ಅದು ಇದು. ಹ್ಞೂ
ಯಾಕಂದ್ರೆ ಮಣ್ಣು ಅಲ್ಲಿ ಸವಕಳಿ ಆಗಿದೆಲ್ಲಮ್ಮ. ಆದ್ರೆ ಬೇರೆ 2019ರಲ್ಲಿ.
ಹೌದು ಸ್ವಾಮಿ. ಅವಳು ಸೌಜನ್ಯ ತಾಯಿಗೆ ಇವಾಗ ಬೆಂಗಳೂರಿಂದ ಬಂದು ಅಲ್ಲಿ ರೇಪ್ ಮಾಡಿ ಅವಳು ಬಿಸಾಕಿದ್ರಾ?
ಹ್ಮ್ ಹ್ಮ್
ಸ್ಕೂಲಿಂದ ಕಾಲೇಜಿಂದ ಬರೋವಾಗ ಅವ್ರ ಮಾಮ ಹತ್ರ ನಾನು ಉಪವಾಸ ಇದ್ದೋದು ಊಟ ಮಾಡಬೇಕು, ಮನೆಗೆ ಹೋಗ್ತೀನಿ ಅನ್ನೋವಾಗ ಒಂದು 10 ಅಡಿನಲ್ಲಿ 20 ಅಡಿನಲ್ಲಿ ಜಾಗ ಹುಡುಗಿ ನೋಡ್ಕೊಂಡೋಗಿ ಅವ್ರ ಮನೆ ಹತ್ರ ಹೋದಾಗ ಈ ಥರ ಎಲ್ಲ ಮಾತಾಡಿ ಇದನ್ನೆಲ್ಲ ನೋಡ್ತಾರೆ.
ಹ್ಮ್ ಹ್ಮ್
ನಾನು ರಾತ್ರಿ ಹಗಲು ಎಲ್ಲ ಇದು TV ನೋಡ್ತಾ ಇಲ್ಲ. TV9 ಇದು ನನ್ಗೆ ಇಷ್ಟ ಆಗಿಲ್ಲ. ಯಾಕೋ ಅಂದರೆ ಅವನ ರಂಗ ಇದು ರಾಜಕೀಯವ್ರು ಯಾರಾದ್ರೂ ದೌರ್ಜನ್ಯ ಅದು ಅದು ಇದು ಅಂತ ಹೇಳಿದ್ರೆ ಅವ್ನು ಹಿಡ್ಕೊತಾನೆ ಮಾತಾಡೋದಕ್ಕೆ.
ಹ್ಮ್ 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 ಹೌದಮ್ಮ.
ಈ ಥರದ್ದೆಲ್ಲ ನ್ಯೂಸು.
ನೀವು ಹ್ಮ್ ಹ್ಮ್
ಭೀಮಾ ಮೇಕಪ್ ಮಾಡ್ಕೊಂಡು ಹೋದ ಒಂದು ದಿವಸ ನ್ಯೂಸಲ್ಲಿ ನೋಡಿದ್ರೆ ಮೇಕಪ್ ಮಾಡ್ಕೊಂಡು ಹೋಗ್ತಾನೆ ಕಾಡಲ್ಲಿ, ಹಾಗೆ ವಾಪಸ್ ಬರ್ತಾನೆ.
ಹ್ಮ್
ಇವ್ರು ಕೋತಿ ಥರ ಆಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅವ್ನು ಮನುಷ್ಯತ್ವ ಏನಾರು ಆಗಿದ್ರೆ, ಅವ್ರ ಮನೆ ಹೆಣ್ಮಕ್ಳಾಗಿದ್ರೆ ಅವ್ನು ಆ ಥರ ಮಾತಾಡಿರೋಣ?
ಅಲ್ಲ ಅಲ್ಲಮ್ಮ, ಈಗ 15 ವರ್ಷ ಆಗೈತೆ ಪಾಪ ಬಂದು, ಇನ್ನ ಆ ಜಾಗ ಪರ್ಫೆಕ್ಟ್ ಆಗಿ ತೋರಿಸ್ತಾ ಇದ್ದಾನೆ.
ಹೌದು ಹೌದು ಸ್ವಾಮಿ, ಹೌದು, ಇದು ನಿಜ, ಇದು ಹೌದು.
ಆ ಮಣ್ಣನ್ನ ತನಿಖೆ ಮಾಡಿದ್ರೆ ನೋಡಮ್ಮ, ಮಣ್ಣಿನ FSL report ಬಂದ್ರೆ ಗೊತ್ತಾಗುತ್ತೆ ಸಿಕ್ಕಿದೆಯೋ ಸಿಕ್ಕಿಲ್ಲ ಅಂತ.
ಹ್ಞೂ ಹೌದೌದು. ಹ್ಞೂ ಆ ಯೂಟ್ಯೂಬರ್ ಮಕ್ಳಿಗೆ 3 ಜನಕ್ಕೆ ಅವ್ರ ತಾಯಿ ತಂದೆ ಅವ್ರೇನಾಗಬೇಕು ಸ್ವಾಮಿ?
ಅದಕ್ಕಿಂತ
ಅವ್ರಿಗೇನಾದ್ರು ಪೇಮೆಂಟ್ ಏನಾದರೂ ಧರ್ಮಸ್ಥಳದಿಂದ ಹೋಗ್ತಾ ಇದೆಯಾ? ಅವ್ರನ್ನ ಒದೆಯೋದು ಏನಾದರೂ ಹಂಗಪ್ಪ ಒದ್ಬಿಟ್ಟು ಅವ್ರಿಗೇನಾದರೂ ಮಕ್ಳಿಗೆ ಹೆಚ್ಚು ಕಡಿಮೆ ಆಗಿದ್ದರೆ ಯಾರು? ಆ ಹುಡುಗ ಪಾಪ ಅವ್ರು ಎಷ್ಟು ಕಷ್ಟ ಬಿದ್ದಿದ್ರು. ಹಾಂ, ಅದಕ್ಕೆಲ್ಲ ಒಂದು ನಿಯತ್ತು ಬರಕತ್ತು ಅನ್ನೋದೇ ಇಲ್ಲ ಸ್ವಾಮಿ.
ಹೌದಮ್ಮ ಹೌದಮ್ಮ.
ಈ ಧರ್ಮಸ್ಥಳದಲ್ಲಿ ನಾನು ಯೋಚನೆ ಮಾಡಿದೆ, ಅಲ್ಲಿ ಊಟ ಎಲ್ಲ ಮಾಡಿದ್ದು ತಿಥಿ ಊಟ ತಿನ್ಕೊಬಂದಿರೋದು ನಾವು, ಸುಕ್ಕದ ಊಟ.
ಹ್ಮ್ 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 ಅಮ್ಮ, ಕಾಲ್ ರೆಕಾರ್ಡ್ ಆಗುತ್ತಮ್ಮ, ಆಟೋಮೆಟಿಕ್ ಕಾಲ್ ರೆಕಾರ್ಡ್ ಆಗುತ್ತಮ್ಮ ಮೊಬೈಲು.
ಸತ್ಯ
ನೀವಾಗಿ ಹೇಳಿದ್ರೆ ಯೂಟ್ಯೂಬಲ್ಲಿ ಹಾಕಂದ್ರೆ ಹಾಕ್ತೀನಮ್ಮ.
ಹಾಕ್ತೀನಿ ಸ್ವಾಮಿ, ಹಾಕಿ. ನನ್ನ ಹೆಸರು ಗೌರಮ್ಮ ಅಂತ, ಬೊಮ್ಮನಹಳ್ಳಿ ನಂದು.
ಹ್ಞೂನಮ್ಮ.
ಯಾವುದು ಬೆಂಗಳೂರು ಪೋಸ್ಟು, ಈ ಕಡೆ ಕೋಲಾರಕ್ಕೆ ಹೋಗ್ತಾರೆ, ಓಲ್ಡ್ ಮದ್ರಾಸ್ ರೋಡ್ ಇದೆಯಲ್ಲ ಸರ್ ನಂದು, ಅಲ್ಲಿ ಗೌರಮ್ಮ ನನ್ನ ಹೆಸರು.
ಹ್ಞೂ ಹ್ಞೂನಮ್ಮ, ಹ್ಞೂನಮ್ಮ.
ಆದರೆ ನಾನು 35 ವರ್ಷದಿಂದ ಧರ್ಮಸ್ಥಳದಲ್ಲಿ 3 ಸತಿ ಹೋಗಿದ್ದೀ.
ಹ್ಞೂ
ಅಲ್ಲಿ ದೇವಸ್ಥಾನದಲ್ಲಿ ಒಂಥರ ಗೌರವ ಇಲ್ದೇ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಸಮಯ ನನಗೆ ಅದು ಭಂಡಾರ ಡಬ್ಬಿ ಬತ್ತೈತಲ್ಲ ಒಂದು, ಅದು ಬಿಡಿಸ್ಬಿಟ್ಟಿದ್ದೀನಿ ಕೆಳಗಡೆ, ಎಲ್ಲೋ ಗೊತ್ತಿಲ್ಲ ಪ್ರಸಾದದಲ್ಲಿ ಇದೊಂದು ಕೊಡೋದೇ ಹೋಗು ಒಂಥರ ಒಂಥರ ಏನೋ ಅವ್ರ ಅಪ್ಪನ ಮನೆ ಗಂಟು ತಿನ್ನೋ ಥರ ಎಲ್ಲದಕ್ಕೂ ನಾವು ಕಾಸು ಕೊಡ್ತೀವಿ ಹೋಗು ಅಂತ ಹೇಳಿದ್ದು.
ಹ್ಞೂ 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 ಹ್ಞೂ
ನಾನೇನೋ ದೇವರು, ನಮ್ಮ ಮನೆ ದೇವ್ರ ಸ್ವಾಮಿ ಮಂಜುನಾಥ ಸ್ವಾಮಿ ಬಗ್ಗೆ ಹೇಳ್ತಿಲ್ಲ, ಮಂಜುನಾಥ ಇವತ್ತು ಅವ್ರಿಗೆ ವಕ್ರ ಬಂದಿದೆ, ಕಂಡುಬಿಟ್ಟಿದ್ದಾನೆ ಸ್ವಾಮಿ.
ಹ್ಞೂ ಹ್ಞೂ
ಆ ಭೀಮ್ನಿಂದ ಅವರು ಕಂಟ್ರೋಲ್ ಆಗ್ಬಿಟ್ಟು ಅವ್ರು ಸರ್ವ ನಾಶ ಆದರೆ ಎಲ್ಲ ಆವತ್ತು ಧರ್ಮಸ್ಥಳಕ್ಕೆ ನಾನು ಬರ್ತೀನಿ, ಇಲ್ಲಾಂದರೆ ನನ್ನ ಜನ್ಮ ಇರೋ ಗಂಟ ಸ್ವಾಮಿ ಧರ್ಮಸ್ಥಳದ ಬಾಗಿಲು ತುಳಿಯಲ್ಲ ಸ್ವಾಮಿ ನಾನು.
ಹೌದಮ್ಮ ಹೌದಮ್ಮ. ಹ್ಞೂ ಹ್ಞೂ ಅಲ್ಲ ನೋಡಿ ಅಮ್ಮ, ಹಿಂಗೆಲ್ಲ ನಡೀತಿದೆ ಇಲ್ಲಿ. ಇದನ್ನ ಕರೆಕ್ಟಾಗಿ ಈಗ ಹೆಂಗೋ, ಯಾಕಂದ್ರೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆಯಲ್ಲಮ್ಮ, ಹಂಗಾಗಿ ತನಿಖೆ ಯಾವುದೇ ಕಾರಣಕ್ಕೆ ನಿಂತ್ಕೊಂಬಲ್ಲ, ತನಿಖೆ ಆಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತಮ್ಮ.
ಹ್ಞೂ ಹೌದೌದು ಸ್ವಾಮಿ. ಅವರ ಜಗದೀಶ್ ಲಾಯರ್ ಒಬ್ಬರು ಅವ್ರ ಬಗ್ಗೆ ಕರೆಕ್ಟಾಗಿ ಏನೋ ಅದು ಇಂಪ್ರೂವ್ಮೆಂಟ್, ಅವ್ರನ್ನ ಚಪ್ಪಲಿ ಎಲ್ಲ ತೋರಿಸ್ತಾರೆ ಅವ್ರಿಗೆ ಸ್ವಾಮಿ. ಇನ್ನು ಮಾನ ಮರ್ಯಾದೆ ಅನ್ನೋದೇನಿಲ್ಲ. ಇವ್ನು ಯಾರೋ ನಾನು ಹೆಣ್ಣು ಮಕ್ಳ ಬಗ್ಗೆ ಹಿಂಗೆ ಅಂತ BJP ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಮೈಸೂರು ಕಡೆಯಿಂದ ಧರಣಿ ಬರ್ತೀವಿ ಅದು ಬರ್ತೀವಿ ಅಂತ.
ಹ್ಮ್ ಹ್ಮ್
ಅವ್ರ ಹೆಣ್ಣು ಮಕ್ಳಿಗೆ ಹಂಗಂಗೆ ಮುನ್ನಂಗೆ ತುರ್ಕಿದಿದ್ರೆ ಅದು ನಮ್ಮ ಅದೇ ಧರ್ಮಸ್ಥಳದಲ್ಲೇ ಅವ್ರ ಮಕ್ಳಿಗೆ ಹಂಗಾಗಿದೆ ಅಂದರೆ ಬೇರೆಯವ್ರು ಯಾರು ಸ್ವಾಮಿ ಮಾತಾಡೋಕ್ಕಾಗ್ತೈತೆ?
ಹ್ಮ್ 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 ಹ್ಮ್
ಅಬ್ಬಬ್ಬಬ್ಬ, ನನಗಂತೂ ಈ TV ನೋಡೋದು ಬಿಟ್ಬಿಟ್ಟೆ ಸ್ವಾಮಿ ನಾನು.
ಹ್ಮ್ ಹ್ಮ್
ಯಾವಾಗ ಭೀಮಾ ಅಲ್ಲಿಗೆ ಬಂದನೋ ನಾನು ಯೋಚನೆ ಮಾಡ್ತೀನಿ, ಭೀಮಾ ಓದಿದಾನೋ ಬಿಟ್ಟಿದ್ದಾನೋ ಅವ್ನ ಪರ್ಸ್ನಲ್ ನಮಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್
ಅವ್ನು ಇಷ್ಟು ಜನ ಪೊಲೀಸವ್ರ ಹತ್ರ ಇಷ್ಟು ಟ್ಯಾಲೆಂಟಾಗಿ ಮಾತಾಡಿ ಅವ್ನು ತೋರಿಸ್ತಾ ಇದ್ದಾನೆ ಜಾಗ ಅಂದರೆ ಅವನಿಗೆ ತುಂಬ ಭದ್ರತೆ ಕೊಡಬೇಕು.
ಹ್ಞೂನಮ್ಮ. ಹ್ಮ್.
ಅವ್ನು ಏನು ಮಾಡಿದ್ರು ಮಾಡ್ಬೋದು. ತಿರ್ಗಿ ರಾತ್ರಿ ನೋಡಿದೆ,
ಅಲ್ಲಲ್ಲ ಅಲ್ಲಮ್ಮ, ನಮ್ಮ ಇವರು ಆರ್ ಅಶೋಕ್ ಅವ್ರು ಹೇಳ್ತಿದ್ದಾರೆ, ಅವನಿಗೆ ಜಡ್ ಸೆಕ್ಯೂರಿಟಿ ಇದೆಯಾ, ಗೃಹ ಸಚಿವರಿಗೆ ಅಷ್ಟೊಂದು ಸೆಕ್ಯೂರಿಟಿ ಇಲ್ಲ, ಅಷ್ಟೊಂದು ಭದ್ರತೆ ಕೊಟ್ಟಿದ್ದಾರೆ. ಹ್ಮ್
ಇವಾಗ ಅವ್ನು ಯಾರೋ ಕುಮಾರಸ್ವಾಮಿ ಮಗ ಇದ್ದಾನಲ್ಲ, ಅವ್ರ ಅಣ್ಣನ ಮಗ, ಅವ್ರ ಸರ್ವನಾಶನ ಜೀವಾವಧಿ ಶಿಕ್ಷೆ ಆಯ್ತಲ್ಲ, ನೀವೇ ಯೋಚನೆ ಮಾಡಿ.
ಹ್ಮ್ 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 ಆಯ್ತಮ್ಮ ಆಯ್ತಮ್ಮ.
ಅರ್ಧ ಆಯ್ತಾ?
ಹ್ಮ್.
ಪಾಪ ಮಾಡಿದವ್ರು ಅವತ್ತು ಬಂದೈತೆ.
ಒಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಮ್ಮ ಅಷ್ಟೇ, ನಾವೇನು.
ಅದೇ ಅದೇ ಹಾಂ, ಅವ್ರ ಅಮ್ಮ ವಯಸ್ಸಿನವ್ರನ್ನ ಎಳ್ದಾಡ್ಕೊಂಡು ಇವ್ರಿಗೂ ಹಂಗೆ ಆಗಬೇಕು ಸ್ವಾಮಿ. ಇವ್ರು ಜೀವಾವಧಿ ಶಿಕ್ಷೆ ಅಂತ ಕೊಟ್ಟರೆ ಚೆನ್ನಾಗಿರಲ್ಲ. ಆ ಮಕ್ಕಳುಗಳು ನೋಡೋದೇ ಬೇಕಾಗಿಲ್ಲ. ಧರ್ಮಸ್ಥಳದಲ್ಲಿ ಒಂದು ಫೋಟೋ ಇತ್ತು ಸ್ವಾಮಿ ನಮ್ಮ ಮನೆಗೆ, ಅವನಿಗೂ ಅರಿಶಿನ ಕುಂಕುಮ ಇಕ್ತಾ ಇದ್ದೆ ಸ್ವಾಮಿ ನಾನು ದೇವ್ರ ಮನೇಲಿ ಮಡ್ಕೊಂಡು.
ಹ್ಮ್ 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 ಹ್ಮ್
ಇವ್ನು ಟೊಪ್ಪಿ ಹಾಕೊಂಡು ಒಂದು ಬಿಳಿದೊಂದೊಂದು ಧರ್ಮಸ್ಥಳ ಫೋಟೋಲಿ ಎಲ್ಲ ಜನ ಅದೆಲ್ಲ ಇರ್ತೈತಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಇಕ್ತಾ ಇದ್ದೆ.
ಹ್ಮ್ ಹ್ಮ್
ಅದನ್ನ ಯಾವಾಗ ಎತ್ತಪ್ಪ ಬಿಸಾಕೋದು ಅವ್ನ ಮಖ ಅಂತ ಅನ್ನಿಸ್ತೈತೆ ನನಗೆ. ಬಿಸಾಕ್ಬಿಟ್ಟಿದ್ದೀನಿ ನಾವು ಆಲ್ರೆಡಿ ಮಡ್ಕೊಂಡಿಲ್ಲ.
ಹ್ಮ್ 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 ನಾವೆಲ್ಲ ಒಟ್ಟೆ ದೇವ್ರು ಅಂದ್ಕೊಂಡಿದ್ದೀವಿ.
ಹ್ಞೂ ಇವಾಗಲೂ ಹೇಳ್ತೀನಿ, ನನ್ನ ಹೆಸರು ಬೊಮ್ಮೇನಹಳ್ಳಿ ಗೌರಮ್ಮ ಅಂತ. ಈ ಭೀಮಂದು ಏನಾದ್ರೂ ಅವ್ನಿಗೇನಾದರೂ ತೊಂದರೆ ಆಗಿ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಸ್ವಾಮಿ, ನನಗೆ ಗೌರಮ್ಮ ಅಂತ ಹೇಳ್ತಾ ಇದ್ದೀನಿ.
ಹ್ಞೂನಮ್ಮ. ಹ್ಮ್ ಹ್ಮ್
ನಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ಅಂತ ನಾನು ಹೇಳ್ದೆ.
ಹ್ಮ್
ಮಂಜುನಾಥ ಸ್ವಾಮಿ ಅಲ್ಲಿಂದ ಒಂದು ಮುಳ್ಳೆತ್ಕೊ ಬಂದರು, ನೇತ್ರಾವತಿಯಲ್ಲಿ ಒಂದು ಕಲ್ಲೆತ್ಕೊ ಬಂದರು, ಬಸ್ಸೊಲ್ಡಲ್ಲ ಅಂತ ಇಷ್ಟು ಅನ್ಯಾಯ ಮಾಡಿರೋದು ಅಂದರೆ ಅವನೇನೋ ಮಠ ಮಂತ್ರ ದೇವ್ರಿಗೆ ಬಾಯಿ ಕಟ್ಟಾಕ್ಸ್ಬಿಟ್ಟವ್ನು ಅವನು ಅನ್ನಿಸ್ತೈತೆ ನಂಗೆ.
ಹ್ಮ್ ಹ್ಮ್ ಹೌದಮ್ಮ, ಕೆಲವೊಬ್ರೆಲ್ಲ ಮಾಧ್ಯಮದಲ್ಲಿ ಹೇಳ್ತಿದ್ದಾರೆ, ಒಂದಿಬ್ರು ಮೂವರು ಮಾಧ್ಯಮದಲ್ಲಿ ಹೇಳಿದ್ರು ಮಠ ಮಂತ್ರ ಮಾಡಿನೇ.
ದೇವ್ರಿಗಿಂತ ದೊಡ್ಡವರಲ್ಲ ಸ್ವಾಮಿ. ಹೌದು, ದೇವ್ರಿಗಿಂತ ದೊಡ್ಡವರಿಲ್ಲ, ಅವನೇ ಏನೋ ಮಾಡಿದ್ದಾನೆ.
ಹ್ಮ್
ಒಂದು ನಾನು ಇನ್ನೊಂದು ದಿವಸ ಮೊಬೈಲಲ್ಲಿ ನೋಡಿದೆ ನಾನು, ಅವರು ಮನೆಯೆಲ್ಲ ಯಾರೋ ಟಿವಿನ ಇದು ಯೂಟ್ಯೂಬರ್ ತೋರಿಸ್ತಾನೆ ಇದು ಇದೆಲ್ಲ ಅಂತ.
ಹೌದಮ್ಮ ಹೌದಮ್ಮ. ಹ್ಮ್ ಹ್ಮ್ ಹ್ಮ್
ಅದು ದೇವ್ರ ಮನೆ ತೋರಿಸಿಲ್ಲ, ಅದನ್ನು ನೋಡಿಲ್ಲ.
ಹ್ಮ್
ಈ ದೇವ್ರ ಪೂಜೆ ಆದಮೇಲೆ ಆಮೇಲೆ ಮಂಜುನಾಥ ಸ್ವಾಮಿ ಪೂಜೆ ಅಂತ ಹೇಳಿದ್ನು. ಇವಾಗ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ ಏನಂತ, ಇವನು ಯಾವ ದೇವ್ರಿಗೆ ಇಲ್ಲಿ ಪೂಜೆ ಮಾಡ್ಬಿಟ್ಟು ಆಮೇಲೆ ಅಲ್ಲಿರೋದು ನಮ್ಮ ಮನೆ ದೇವರು ಆಯ್ತಾ, ಫಸ್ಟ್ ಅಲ್ಲಿಗೆ ತಾನೇ, ಆ ಕಡೆಯಿಂದ ತಾನೇ ಹಣ ಎಲ್ಲ ತಿಂತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪೂಜೆ ಮಾಡ್ಕೊಂಡು ಆಮೇಲೆ ಅಲ್ಲಿ ಹೋಗ್ತೀನಿ ಅಂತ ಹೆಗ್ಡೆ ಅವ್ರ ಮಿಸ್ಸಸ್ಸು ಅವನಿಬ್ಬರು ನನ್ನ ಮಗನ ಕೈ ಅದರ್ತಾವೆ, ಅವ್ನು ಲಕ್ವ ಹೊಡೆದ್ಬಿಡ್ತೈತೆ ಸ್ವಾಮಿ ನಿಜವಾಗ್ಲೂ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್. ನೋಡಮ್ಮ, ಅವ್ರ ನೀವೊಂದು ಮನೇಲಿ ದೇವ್ರ ಫೋಟೋ ಇಟ್ಕೊಂಡಿದ್ರೆ ಅವ್ರ ಫೋಟೋ ಸಮೇತ ಇಟ್ಕೊಂಡಿದ್ರಿ, ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋ ಸಮೇತ ಇಟ್ಕೊಂಡಿದ್ರಿ.
ಹ್ಞೂ ಹಾಂ, ನನಗೆ ನಾನು ಅದೇ ಇದೇನಪ್ಪ.
ಅವರು ಒಂದು ಮಂಜುನಾಥ ಸ್ವಾಮಿಯ, ಆ ಮಂಜುನಾಥ ಸ್ವಾಮಿನ ಮಂಜುನಾಥ ಸ್ವಾಮಿ ಒಂದು ಫೋಟೋ ಸಮೇತ ಇಟ್ಕೊಂಡಿಲ್ಲಮ್ಮ ಅವರು.
ಹಾಂ ಹ್ಞೂ ಹ್ಞೂ ಹೇಳಿ ಸರ್. ಹ್ಞೂ ಏನೋ ನಾನು ಇವಾಗ ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು. ಅದು ಏನು ಹೇಳಿದ್ನಂದರೆ ಅವರು ಮನೆ ಅವ್ರು ಯಾರಾದ್ರು ಗೆಸ್ಟ್ ಬರೋದು, ಅವರು ಅಭಿಮಾನಿಗಳು ಬರೋದು, ಯಾರ್ಯಾರೋ ಬರ್ತಾರಲ್ಲ ಅವರು ಹೆಗ್ಡೆ ಅಂದರೆ ಸುಮ್ಮನೆನಾ ಅಂದ್ಬಿಟ್ಟು ಅದೆಲ್ಲ ತೋರಿಸ್ಬಿಟ್ಟು ದೇವ್ರ ಮನೆ ತೋರಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಫಸ್ಟ್ ಪೂಜೆ ಆದಮೇಲೆ ಆಮೇಲೆ ಧರ್ಮಸ್ಥಳಕ್ಕೆ ನಾನು ಹೋಗೋದು ಅಂತ ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಮಂಜುನಾಥ ಸ್ವಾಮಿ ಅವನ ಬಾಯಿ ಮಾತು ಯಾವಾಗಪ್ಪ ಬಿದ್ದೋಗ್ಬಿಡ್ತೈತೆ ಅರ್ಥ ಆಯ್ತಾ? ಅದ್ಯಾರೋ ಇದು ಹೇಳಿದಾರಲ್ಲ ಸ್ವಾಮಿ, ಯಾರೋ ಸನ್ಯಾಸಿಗಳು, ಅವನಿಗೆ ಬೇಗ ಬಂದಿದೆ ಅರಸನ ಮನೆ ಮೋಡ ಕವಿದಿದೆ ಅಂತ.
ಹ್ಮ್ ಹ್ಮ್
ಅವ್ನು ಮೋಡ ಅಲ್ಲ, ಅವ್ನ ಮನೆಗೆ ಬೆಂಕಿ ಮಳೆ ಬಿದ್ದು ಅವ್ರ ಫ್ಯಾಮಿಲಿ ಎಲ್ಲ ಹಾಳಾಗೋಗ್ಬಿಡ್ಬೇಕು ನೋಡಿ ಸ್ವಾಮಿ.
ಹ್ಮ್ ಹ್ಮ್.
ನೋಡೋಣ ಎಲ್ಲಿಗೋ ಎಲ್ಲಿ ಬರ್ತಾ ನೋಡೋಣ. ನಮಗೇನು ಅವರೇ ತಪ್ಪಿತಸ್ಥ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಇಲ್ಲ ಅಲ್ಲ ಅಂದ್ರೆ ಬೇಡ ಬಿಡಿ ಅಷ್ಟೇ.
ಹೌದೌದು. ಹ್ಞೂ ಇವನ್ಕ ಭೀಮನ್ಕ ಅನಾಮಿಕನು ಅಂತ ಅವನ ಬಗ್ಗೆ ಕಚನ, ಅವ್ನಿಗೆ ಇದು ಮಾಡಿಬಿಡ್ಬೇಕು, ಅದು ಮಾಡಿಬಿಡ್ಬೇಕು, ಏನು ಬ್ರೈನ್ ವಾಶ್ ಮಾಡಿಬಿಡ್ಬೇಕು, ಅದು ಇರೋ ಜಾಗನೂ ಮರ್ತು ಬಿಡೋಗ್ಬಿಡ್ಬೇಕು ಅಂತ ಇವ್ರ ಲೆಕ್ಕಾಚಾರ.
ಹ್ಮ್
ಹಂಗಾದ್ರೆ ಈ BJP ಅವ್ರಿಗೆ ಲೆಕ್ಕ.
ಹ್ಮ್ ಹೌದಾ?
ಅವ್ನು ಯಾರ ರಾಮಕ್ಕ ಅನ್ನೋನು, ಅವನು ನ್ಯೂಸ್ ಓದ್ತಾನಲ್ಲ ಅವನು, ಅವತ್ತು ಗಲಾಟೆ ಆಗಿದೆ ಯೂಟ್ಯೂಬವ್ರು ಹೊಡೆದ ದಿವಸ ನಮ್ಮವ್ರನ್ನ ತುಟಿ ಹರಿದೋಗ್ಬಿಟ್ಟಿದೆ, ಹಂಗೆ ಹೊಡೆದ್ಬಿಟ್ರು ಹಿಂಗೆ ಹೊಡೆದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅವ್ನು ಹೇಳಿದ್ದೇ ಹೇಳಿದ್ದೆ, ಅವನೊಂದು ದೊಡ್ಡ ಮನುಷ್ಯ ಅಂತ ಅವ್ನು ಯಾವ ನ್ಯೂಸ ಕೂಡಿಸ್ತಾನೋ ಅದು ಬೇಕು ಅಂತ ನನ್ನ ಮಕ್ಳ ಯಾರ ದುಡ್ಡುಗಳು ಆ ಕಡೆಯಿಂದ ಎಲ್ಲ ಕಳಿಸ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಅವ್ನಿಗೇನು ಅವ್ರ ಅಪ್ಪನ ಮನೆದಾ ಯಾರೋ ಹಾಕ್ತಾರಲ್ಲ.
ಹ್ಮ್
ನಾನು ನನ್ನ ಮಕ್ಳಿಗೆಲ್ಲ ಹೇಳಿದೆ, ಇನ್ನೆಲ್ಲಾದ್ರೂ ಒಂದು ದೇವಸ್ಥಾನಕ್ಕೆ ಹೋದರೆ ₹1 ಮೇಲೆ ಮಂಗಳಾರತಿಗೆ ಎಲ್ಲೂ ಹಾಕ್ಬಾರ್ದು, ನಾವು ಬೇಕು ಬೇಕು ಅಂತ ಕಷ್ಟ ಬಿದ್ದು ದುಡ್ಡೆಲ್ಲ ಅಲ್ಲಿ ಸುರಿತೀವಿ, ಇವ್ರದ್ದು ಈ ಥರ ಅಂತ.
ಹ್ಮ್ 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 ಹೌದಮ್ಮ ಹೌದಮ್ಮ.
ಭಾರಿ ಅನ್ಯಾಯ ಸ್ವಾಮಿ ಇದು.
ಹ್ಮ್ ಸರಿ, ನಮ್ಮ ಇದನ್ನ ನಾಳೆ ಇವತ್ತೇನು ಹಾಕಲ್ಲಮ್ಮ, ನಾಳೆ ಹಾಕ್ಬೋದಲ್ವಾ ಯೂಟ್ಯೂಬಲ್ಲಿ?
ಭೀಮನು ಹ್ಞೂ ಆಗಲಿ, ಯಾವಾಗಾದರೂ ಹಾಕ್ಲಿ, ಇವಾಗೇ ಹಾಕ್ಲಿ, ಯಾವಾಗಾದ್ರೂ ಹಾಕ್ಲಿ ಸ್ವಾಮಿ, ಸಂತೋಷ. ನನ್ನ ಹೆಸರು ಗೌರಮ್ಮ ಅಂತ, ಅರ್ಥ ಆಯ್ತಾ?
ಹ್ಮ್ ಸರಿ ಸರಿ.
ಏನು ಸರಿ ಸ್ವಾಮಿ, ನನಗೆ ಇಂಥದ್ದು ಪ್ರಚಾರ ಆಗಿ
ಒಟ್ಟೆ ಅಲ್ಲಮ್ಮ, ನಿಮಗೆ ಏನು ತೊಂದರೆ ಆಗಿಲ್ಲ ಅಲ್ವಾ? ಅದೇ ನಮಗೆ ಬೇಕಾಗಿರೋದಷ್ಟೇ. ಅಲ್ಲಿ
ನನಗೇನೂ ಆಗಿಲ್ಲ ಸ್ವಾಮಿ. ಅದೇ ನಾನು ಯಾವ ಒಂದು ದಿವಸ ಯೋಚನೆ ಮಾಡಿದೆ, ಹಿಂಗೆ ನನಗೂ ಏನೋ ಸಂಸಾರದಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಸ್ವಾಮಿ.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಊಟ ಹಾಕ್ತಾರೆ, ನೇತ್ರಾವತಿ ಹತ್ರ ಒಂದು 5-6 ಮೊಳ ಹೂವು ತಗೊಂಡೋಗಿ ಒಂದಷ್ಟು ಒಂದು 200 ರೂಪಾಯಿ 300 ರೂಪಾಯಿ ಹೂವು ತಗೊಂಡು ಕಟ್ಕೊಂಡು ಮಾರ್ಕೋಬೇಕು ಅಂದ್ಕೊಂಡಿದ್ದೆ ಸ್ವಾಮಿ.
ಹ್ಮ್
ಅವಾಗ ಯೋಚನೆ ಮಾಡಿದೆ, ನಾನೆಲ್ಲ ನೇತ್ರಾವತಿಯಲ್ಲಿ ಸಾಯ್ಸಾಕ್ಬಿಟ್ಟಿದ್ದಾರೆ ನನ್ನ ಇಷ್ಟೊತ್ತಿಗೆ.
ಹ್ಮ್ ಹ್ಮ್ ಹ್ಮ್
ಸರಿ ಇಲ್ಲ ಸ್ವಾಮಿ, ದೇವಸ್ಥಾನ ಅಲ್ಲ ಸ್ವಾಮಿ, ಅಲ್ಲಿರೋ ಆಡಳಿತ ಸರಿ ಇಲ್ಲ. ಆ ದೇವ್ರ ಪಾದ ನಮ್ಮ ತಲೆ ಮೇಲಿರಲಿ, ಅರ್ಥ ಆಯ್ತಾ?
ಹ್ಮ್ ಹೌದಮ್ಮ.
ಅಲ್ಲಿರೋ ಆಡಳಿತ ಸರಿ ಇಲ್ಲ.
ಹ್ಮ್
ಫಸ್ಟ್ ಅವನು ಹೆಗಡೆ ಯಾವತ್ತು ಸುತ್ತೋಗ್ಬಿಡ್ತಾನೆ, ಅದು ಗೌರ್ಮೆಂಟ್ ಸೇರಿ ತಿರ್ತೀನಿ ಸ್ವಾಮಿ.
ಹ್ಮ್ ಸೇರ್ ಸೇರ್ ಹ್ಮ್ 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 ಅದೇ ಹೇಳ್ತಲ್ಲ, ನಮ್ಮ ಎಲ್ಲಾ ದೇವಸ್ಥಾನ ಸೇರ್ಪಡೆ ಆಗಿದೆ, ಇದು ಮಾತ್ರ ಸೇರ್ಪಡೆ ಆಗಿಲ್ಲ.
ಇದು ಅಲ್ಲೆಷ್ಟು ಇದಿದೆ, ಮಂತ್ರಾಲಯದಲ್ಲಿ ಎಷ್ಟು ಕ್ವಾಂಟಿಟಿ ಇದೆ? ಹಾಂ
ಇವರು ಜೈನ್ ಟ್ರಸ್ಟ್ ಅಂತ ಮಾಡ್ಕೊಂಡ್ಬಿಟ್ರಲ್ಲಮ್ಮ, ಹಂಗಾಗಿ ಸ್ವಲ್ಪ ಸರ್ಕಾರದವ್ರು ಏನೋ ಇದೆ ಮಾಡ್ತಾವ್ರೆ, ನೋಡೋಣ ಏನಾಗುತ್ತೆ.
ಸೇರಿ ಹ್ಞೂ ಹ್ಞೂ ಆ ಗೊಮ್ಮಟೇಶ್ವರ ನೋಡ್ಕೊಂಡು ಅದಕ್ಕೊಂದು ಬೆಟ್ಟ ಕಟ್ಕೊಂಡು ನಮ್ಮಂಥವ್ರು ಇವರೆಲ್ಲ ಬಿಳಿ ಬಟ್ಟೆ ಹಾಕ್ಕೊಂಡು ಹೆಣ್ಣು ಮಕ್ಕಳನ್ನೆಲ್ಲ ನೋಡಿಸ್ಕೊಂಡು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದನ್ನ ಇವ್ರಿಗೆ ಸೌಜನ್ಯ ಎತ್ತು ತಾಯಿ ಸ್ವಾಮಿ. ನನಗೂ 3 ಜನ ಒಂದು ಹೆಣ್ಮಕ್ಳಿದ್ದಾಳೆ, ನಾನು ಒಂದು ಹೆಂಗಸೆ.
ಹ್ಮ್ ಹ್ಮ್
ಬಂದು ಅಲ್ಲಿ ಅಂಗಂಕ ಮಣ್ಣು ಒಂದು ಇಂಚು ತುರ್ಕಿದ್ದಾರೆ ಅಂದರೆ ಅವ್ರ ಮನುಷ್ಯತ್ವ ಇರೋರ. ಇವಾಗ ನಾನೇನೋ ಸ್ವಾಮಿ ಹಿಂಗಾಗೈತೆ ನಿಮ್ಮ ಹತ್ರ ಅಂತ ಹೇಳಿದ್ರೆ, ಹೋಗು ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳೋದ?
ಹ್ಮ್
ಅವ್ರೇನು ಪಾಳೆಗಾರ ಮುಗಿಸ್ತಾರ ಸ್ವಾಮಿ?
ಅದೇ
ಕುಲ ಕುಲ ಕೆಡಿಸ್ತಾ ಇದ್ದಾರೆ ಅಂಡ್ರ ಬೇವರ್ಸಿ ನನ್ನ ಮಕ್ಕಳು. ಅರ್ಥ ಆಯ್ತಾ? ಹಾಕ್ರಿ ಸ್ವಾಮಿ, ಇದು ಹಾಕ್ಬಿಟ್ಟು ಎಲ್ಲ ಪ್ರಪಂಚ ಎಲ್ಲ ಕೇಳ್ಕೊಳ್ಳಿ.
ಹೌದಮ್ಮ ಹೌದಮ್ಮ.
ಇನ್ಯಾರಾದ್ರೂ ಫೋನ್ ಮಾಡಿ, ಅರ್ಥ ಆಯ್ತಾ?
ಹ್ಮ್
ನನ್ನ ಮಗನ ಏನು ಅನ್ನ ತಿಂತಾ ಇದ್ದಾನೆ, ಅದ್ಯಾವುದೋ ವಿಧಾನಸೌಧದಲ್ಲಿ ಪೇಪರ್ ಇಟ್ಕೊಳಕ್ಕಾಗ್ದೇನೆ ಎರಡು ಕೈಲಿ ಹಿಡ್ಕೊತಾನೆ, ಅವ್ನೇನು ಮನುಷ್ಯನೋ ಏನೋ.
ಹ್ಮ್ ಹ್ಮ್
ಅವನ್ಕ ಕರೆಕ್ಟಾಗಿ ಲಾಯರ್ ಒಬ್ಬರು ಚೆನ್ನಾಗಿ ಬೈತಾ ಇರ್ತಾರೆ, ಅರ್ಥ ಆಯ್ತಾ?
ಹ್ಮ್
ಅದೇನೋ ದೇವ್ರು ಒಬ್ಬನ ಗೊತ್ತು.
ಹ್ಮ್ ಸರಿ.
ರೂಮ್ ಮಾಡ್ಕೊಂಡು ಹೋಗೋದಕ್ಕಲ್ಲ ಕಣೆ, ರೂಮ್ ಮಾಡ್ಕೊಂಡು ಹೋಗೋದಕ್ಕೆ ಅಷ್ಟು ಜನ. ಅವ್ನು ಯಾರೋ ಹೇಳ್ತಾನಲ್ಲ, ಅವನು ಚೇರ್ಮನ್ ಆ ಊರಲ್ಲಿದ್ದಾನೆ ನನ್ನ ಮಗನ, ನನ್ನ ಪ್ರವಾಸದಲ್ಲಿ ಅವ್ನು ಚಿನ್ನ ಕದೀತಾ ಇದ್ನು, ಭೀಮ್ನು ಅದು ಕದೀತಾ ಇದ್ನು, ಇದು ಕದೀತಾ ಇದ್ನು, ಹಂಗೆ ಹಿಂಗೆ ಅಂತ ಮಾತಾಡ್ತಾನಲ್ಲ, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಅವನು ಇವಾಗ ನೆನ್ನೆ ರಾತ್ರಿ ಎಲ್ಲ ನೋಡಿದೆ ಸ್ವಾಮಿ, ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಅವ್ನು ಎಲ್ಲಿ ಕೆಲಸ ಮಾಡ್ತಾ ಇದ್ನು, ಎಲ್ಲಿಂದ ಕರೆ ಬಂದಿತ್ತು ಅದನ್ನು ತೋರಿಸಿದ್ನು ಅವನು, ಯಾರೋ ಭೀಮ ತೋರಿಸಿದ್ನು.
ಹ್ಮ್ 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 ಹ್ಮ್
ಈ ನನ್ನ ಮಗನೆಲ್ಲ ನಾನು ಕಳಿಸ್ತಾ ಇದ್ದಿದ್ದು, ನಮ್ಮ ಜೊತೇಲಿ ಬರ್ತಾ ಇದ್ದಿದ್ದು, ನಾನು ಅಲ್ಲಿ ನುಡಿಸ್ತಾ ಇದ್ದೆ ಅಂದರೆ ಏನು ಆ ಕಾಡೆಲ್ಲ ಇವ್ರ ಅಪ್ಪಂದ ಚೇರ್ಮನ್ ಆಗಿದ್ದಕ್ಕೆ ಬರ್ಕೊಟ್ಬಿಟ್ಟಿದ್ದಾರ.
ಹ್ಮ್ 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 ಹ್ಮ್. ಹಂಗೆ ಆಗೈತಮ್ಮ.
ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ನು. ಹಾಂ, ನಂದೇ ಇದು, ನಾನೇ.
ಅಲ್ಲಮ್ಮ, ಅಲ್ಲಮ್ಮ, ಈಗ ಅಲ್ಲಮ್ಮ, ಈಗ ಅವ್ನು ಹೇಳ್ತಿದಾನಲ್ಲ ಅವನು.
ಹಾಂ, ಸರಿ ಸ್ವಾಮಿ, ಆಯಿತು. ಹ್ಞೂ, ಹೇಳಿ ಸ್ವಾಮಿ. ಹಾಂ, ಕೇಳಿದೆ ನಾನು, ಹೋಗ್ಬಿಡ್ತೀನಪ್ಪ, ಆಧಾರ್ ಕಾರ್ಡ್ ಫ್ರೀ ಐತೆ, ನಿನ್ನ ಕಾರು ಬೇಡ ಏನು ಬೇಡ ಅಂತ ಹೇಳಿದ್ರು.
ಹ್ಮ್
ಹೇ, ನೀನೇನೋ ಸಾಯ್ಸಾಕ್ಬಿಟ್ಟಾರೆ ಇರಪ್ಪ ಅಲ್ಲೇ ಹೋಗ, ಆಮೇಲೆ ನೀನು ಧರ್ಮಸ್ಥಳದಲ್ಲೇ ಇರಬೇಕಲ್ಲ ಅವ್ರು ಇರ್ತಾರೆ ಅಂತ.
ಹ್ಮ್ ಹ್ಮ್
ಆ ಆಟೋ ಡ್ರೈವರ್ಗಳೆಲ್ಲ ಅವ್ರಿಗೊಂದು ಏನೋ ಹೆಸ್ರಿಕೊಂಡಿದ್ದಾರಲ್ಲ ಸ್ವಾಮಿ, ಆಟೋ ಡ್ರೈವರ್ಗಳು ಅವೆಲ್ಲ ಒಂದೇ ನನ್ನ ಮಕ್ಳು, ಅವ್ನು ಗಡ್ಡ ಬಿಟ್ಕೊಂಡಿದ್ದಾರಲ್ಲ, ಆ ಕ್ಯಾಮ್ರಾ ಕಿತ್ಕೊಳೋದು, ಅವ್ನು ಫಸ್ಟ್ ಜೈಲ್ಗೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಆ ಫಸ್ಟು ಇಮ್ಮಿಡಿಯೇಟಾಗಿ ಲಾಯರ್ ಹೇಳಿದ್ರು.
ಹ್ಮ್ ಅದು ನೋಡಮ್ಮ ನೋಡಮ್ಮ, ಅದೇ ಬಿಟ್ಬಿಟ್ಟಾರ ಅವ್ರನ್ನ. ತಗೊಂಡೋದ್ರು, ಸ್ಟೇಷನ್ ತಗೊಂಡೋದ್ರು, ಅಲ್ಲೇ ಬೇಲ್ ಮೇಲೆ ಬಿಟ್ಬಿಟ್ಟಾರ. ವಿತ್ ಇನ್ ಅವರ್ಸ್ನಲ್ಲೇ, ವಿತ್ ಇನ್ ಡೇಟಲ್ಲೇ ಬಿಟ್ಬಿಟ್ಟಾರ ಅವ್ರನ್ನ.
ಹಾಂ, ಯಾಕಂದ್ರೆ ಅವ್ರ ಹತ್ರ ದುಡ್ಡು ಐತಲ್ಲ, ಯಾವ ಇವ್ರು ಪಾಪಿ ಪರದೇಶದಲ್ಲೆಲ್ಲ ಕೂಲಿ ಲಾರಿ ಮಾಡಿ ಎತ್ಕೊಂಡು ಅವ್ರು ಉಂಡಿಗೆ ಹಾಕಿದ್ದಾರಲ್ಲ, ಅದೆಲ್ಲ ಅವ್ನು ಬಿಟ್ಬಿಟ್ರೆ ಇನ್ನೇನು ಮಾಡ್ತಾನೆ?
ಹ್ಮ್
ಆ ಹೆಗ್ಡೆನ ಫಸ್ಟ್ ಇಮ್ಮಿಡಿಯೇಟೆಲ್ಲ ಅರೆಸ್ಟ್ ಮಾಡಿರಿ ಹೇಳ್ತೀನಿ ಅವನ್ನ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಸೇರಿ ನನ್ನ ಮಗನ, ಅವ್ನು ಯಾರೋ ಮಗನ ಏರ್ಪೋರ್ಟಲ್ಲಿ ಹೋಗೋದೇನು, ಬೇರೆ ಆಧಾರ್ ಕಾರ್ಡ್ಗಳು ತೋರಿಸು, ಅವನು ಏರ್ಪೋರ್ಟ್ದೆಲ್ಲ ಉಲ್ಟಾ ಪಲ್ಟಾ ಎಲ್ಲ.
ಹ್ಮ್
ಪಾಪ ಅವನು ಸಾಹೇಬ್ರ ಹುಡುಗನು ಅವ್ನು ಹೇಳ್ತಾ ಇದ್ರೆ ಅವನ ಮೇಲೆ ಮುಸ್ಲಿಮ್ಸ್ ಸತ್ತಿರೋದು ಯಾರು?
ಹ್ಮ್ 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 ಹ್ಮ್
ಮುಸ್ಲಿಮ್ಸ್ ಹುಡುಗಿರು ಬಂದಲ್ಲ ಸತ್ತವ್ರಾ? ರೇಪ್ ಮಾಡಿದವ್ರು ಮುಸ್ಲಿಮ್ಸವ್ರು ಬಂದು ಸಾಯಿಸಿದಾರಾ?
ಇದು ಅರ್ಥ ಆಗ್ತಿಲ್ಲ ಜನಗಳಿಗೆ. ಎಷ್ಟು ಹೇಳಿ ಸಮೇತ ಇನ್ನ ದೊಡ್ಡ ಇದು ಮಾಡ್ಬೇಕು, 24ನೇ ತಾರೀಕು ಹಂಗೆ ಹಿಂಗೆ ಅಂತೇಳಿ ಬೊಗಳೆ ಬಿಡ್ತಾವ್ರೆ. ಏನ್ ಮಾಡೋದಮ್ಮ?
ಅಲ್ಲ ಸರ್, ಮುಸ್ಲಿಮ್ಸವ್ರು ಬಂದು ರೇಪ್ ಮಾಡಿದಾರಾ ಸೌಜನ್ಯನ?
ಹ್ಮ್ ಇಲ್ಲಮ್ಮ, ಅಲ್ಲಿರ್ತಕ್ಕಂಥವ್ರೇ ಮಾಡಿದ್ದಾರೆ. ಅದ್ರ ಇದು ಯಾರು
ಅದೇ ಅಲ್ಲಿರೋರೇ ಮಾಡಿರೋದು. ಮುಸ್ಲಿಮ್ಸ್ ಹುಡುಗನ ಅವ್ನು ತೋರಿಸಿದ್ದಕ್ಕೆ ಅವ್ನು ಸರಿ ಇಲ್ಲ, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಅವ್ನು ಯಾರೋ ತಿಕ್ಲೋನ್ ಕರ್ಕೊ ಹೋಗ್ಬಿಟ್ಟು ಜೈಲ್ಗೆ ಹಾಕ್ಸವ್ರೆ ಅಂದರೆ ಇನ್ನೇನು ಹೇಳ್ಬೋದು? ಆ ಮಾವುತಿನ ಅಕ್ಕ ಅಣ್ಣನ ತಂಗಿನ ಸಾಯ್ಸಾಕವ್ರೆ ಅಂದರೆ ಇನ್ನೆಂಥ ಧರ್ಮಸ್ಥಳಪ್ಪ ಅದು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಹೆಗ್ಡೆ ಅವನೇನಂತ ಫಸ್ಟ್ ಅವನು ಇಲ್ಲಿ ಅವನ ಮನೆ ದೇವ್ರ ಮನೆ ಕಿತ್ತಾಕ್ಬಿಟ್ರೆ ಆ ಮಂಜುನಾಥ ಸ್ವಾಮಿಗೆ ಬಾಯಿ ಬರ್ತೈತೆ ಅನ್ನಿಸ್ತೈತೆ ನನಗೆ ಇವಾಗ.
ಹ್ಮ್ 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 ಹೌದಮ್ಮ, ಹೌದಮ್ಮ.
ಹೆಗ್ಡೆ ಮನೇಲಿ ಅವನು ಪೂಜೆ ಮಾಡ್ತಾನಲ್ಲ ಸ್ವಾಮಿ, ಇವಾಗ ಇವಾಗ ಇದನ್ನ ಯೋಚನೆ ಮಾಡಿ, ಇವು ಮಾರ್ವಾಡಿ ಇರೋದೆಲ್ಲ ಅವ್ರ ಜಾತಿ ತಾನೆ, ಈ ಕರ್ನಾಟಕದಲ್ಲೆಲ್ಲ ಮಾರ್ವಾಡಿ ಇರ್ತಾರಲ್ಲ ಅವರೇ ತಾನೆ?
ಹ್ಮ್ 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 ಹೌದಮ್ಮ, ಹೌದಮ್ಮ.
ಹೌದು. ಆ ಮಾರ್ವಾಡಿಲಿ ಒಂದು ಒಡವೆ ಬಿಡಿಸ್ಕೊ ಬನ್ನಿರಿ, ಮತ್ತೆ ಅವ್ರ ಹತ್ರಕ್ಕೆ ಹೋಗ್ಬೇಕು, ಅವ್ರ ಹತ್ರಕ್ಕೆ ಹೋಗ್ಬೇಕು, ಮತ್ತೆ ಪದೇ ಪದೇ ಕುದಿಯೋದೆ ಒಡವೆಗಳು.
ಹ್ಮ್ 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 ಹ್ಮ್
ನಿಜನಾ ಸರ್ ಇದು ಸುಳ್ಳ ಇದು? ಹೇಳಿ ನೀವು ಯೋಚನೆ ಮಾಡಿ.
ಕರೆಕ್ಟ್ ಅಮ್ಮ, ಕರೆಕ್ಟ್ ಈಗ.
ಒಂದು ಮಾರ್ವಾಡಿಲಿ ಒಡವೆ ಕುದಿ ಕುಡ್ ಬರ್ತೀವಿ ಅಂತ ಹೇಳ್ತೀವಿ, ತಿರ್ಗಿ ಕಷ್ಟ ಅಂತ ಇಡ್ತೀವಿ, ತಿರ್ಗಿ ಮತ್ತೆ ಬಿಡ್ಸ್ಕೊ ಬರ್ತೀವಿ, ತಿರ್ಗಿ ಮತ್ತೆ ಎತ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವನು ಅದೇ ಥರ ಏನೋ ಅಲ್ಲಿ ಒಂಥರ ನಡ್ಸ್ಕೊಂಡಿದ್ದಾನೆ.
ಹ್ಮ್ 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 ಕರೆಕ್ಟ್ ಅಮ್ಮ, ಕರೆಕ್ಟ್ ಅಮ್ಮ, ಕರೆಕ್ಟ್ ಇದೆ ಅದು.
ಹ್ಞೂ, ಇವಾಗ ಮಾರ್ವಾಡಿಲಿ ಒಂದು ಒಡವೆ ಇಕ್ಕಿದ್ರೆ ಮತ್ತೆ ಮತ್ತೆ ಎತ್ಕೊಂಡೋಗಿ ಕುದಿಕ್ತೀವಿ ಅಲ್ಲೇ.
ಹ್ಮ್ ಹ್ಮ್
ನಮ್ಮಮ್ಮ ಹೇಳ್ಕೊಟ್ಟಿದ್ರು ನನಗೆ, ಆ ಥರ ಕುದಿಕ್ಕಿದ್ರೆ ಅಮ್ಮ ಉಪ್ಪೆಲ್ಲ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಕಿವಿಗೆ ಹಾಕೊ ಮತ್ತೆ ಹೋಗಲ್ಲ ಅಂತ.
ಹ್ಮ್ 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 ಹ್ಮ್
ನೋಡು, ಅವ್ರ ಸೂತ್ಕ ಅಲ್ಲೇ ಉಪ್ಪೆಲ್ಲ ಹೋಗ್ತೈತೆ ಅಂತ ಲೆಕ್ಕ.
ಹ್ಮ್ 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 ಹ್ಮ್
ಕೆಲವು ಮಾರ್ವಾಡಿಲಿ ಏನಾದರೂ ಡೈರೆಕ್ಟಾಗಿ ಬಿಡ್ಸ್ಕೊ ಬಂದ್ಬಿಟ್ಟ ತಕ್ಷಣ ಹಂಗೆ ತಗ್ಲಾಕಬೇಡ್ರಿ ಒಡವೆನ, ಉಪ್ಪೆಲ್ಲ ಹಾಕ್ಬಿಟ್ಟು ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ಒಡವೆ ಧರಿಸ್ಕೊಳ್ರಿ ಅಂತ ನಮ್ಮ ತಾಯಿ ಹೇಳ್ಕೊಟ್ಟಿದ್ರು, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಅದೇನಾದರೂ ಆ ಥರ ಮಾಡಿಲ್ಲ ಅಂದರೆ ಮತ್ತೆ ಎತ್ಕೊಂಡೋಗಿ ಅವ್ರ ಹತ್ರನೇ ಕುದಿಯೋದು, ಅವರೇ ಬಡ್ಡಿ ಕೊಡೋದು, ಹತ್ರ ನಾವೇ ಎತ್ಕೊಂಡೋಗಿ ಕುಡಿಯೋದು.
ಹ್ಮ್ ಹ್ಮ್
ನೋಡಿ ಇವಾಗ ಅವನು ಹಂಗೆ ಹೆಗ್ಡೆ ಅದೇ ಥರ ಮಾಡ್ತಾ ಇರೋದು.
ಅದೇ. ಹ್ಮ್ ಹೌದೌದೌದೌದು. ಈಗ ನೋಡಿ,
ಎಲ್ಲ ನಮ್ಮ ಹತ್ರ ಬನ್ನಿರಿ, ನಮ್ಮ ಹತ್ರ ಬನ್ನಿರಿ. ಹಾಂ, ಹೇಳಿ ಸರ್.
ಈಗ ನೋಡಿ ಅಮ್ಮ, ಅವರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾದ್ರಲ್ಲ SKRDP ಸಂಘದಿಂದ, ಅವು ಸಮೇತ ದೇವ್ರ ದುಡ್ಡು ತಗೊಂಬಂದು ಇಲ್ಲ ಎಲ್ಲ ಜನಗಳಿಗೆ ಕೊಡೋದು, ಮತ್ತೆ ಹಿಂಗೆ ಡಬಲ್ ಒಂಟಿ ಡಬಲ್ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಮಾಡ್ತಾವ್ರೆ.
ಹಾಂ, ಹೌದು, ಹಾಂ ಹಾಂ, ಹೌದು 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 ನನ್ನ ಯಾವುದೋ 20 ರೂಪಾಯಿ ಕಟ್ಟೋದಂತೆ, 50 ರೂಪಾಯಿ ಕಟ್ಟೋದಂತೆ, ಧರ್ಮಸ್ಥಳ ಸಂಘಕ್ಕೆ ಸೇರ್ಕೊಳ್ರಿ ಅಂತ ಹೇಳಿದ್ರು. ಯಾವ ಸಂಘಕ್ಕೂ ನಾನು ಸೇರ್ಕೊಳಲ್ಲ ಸ್ವಾಮಿ, ನಮಗೆ ಬೇಕಾಗಿಲ್ಲ ಅಂದ್ಬಿಟ್ಟು ನಾನು ಯಾವ ಸಂಘಕ್ಕೂ ಸೇರ್ಕೊಂಡಿಲ್ಲ ಸ್ವಾಮಿ.
ಹ್ಞೂ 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 ಒಳ್ಳೇದಮ್ಮ.
ಆ ಸಂಘಕ್ಕೆ ಸೇರ್ಕೊಂಡ್ರೆ ಬೇಕಾದ್ರೆ ಅವ್ರನ್ನೂ ಹಂಗೆ ಕರ್ಕೊಂಡು ಹೋಗ್ಬಿಟ್ಟಿರೋದು, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈಗ ಗಿಡಲೆಲ್ಲ ಈಡೆ ತೋರಿಸ್ತೀನಿ, ಹಿಂಗೆಲ್ಲ ಐತೆ ಧರ್ಮಸ್ಥಳದ ಸಂಘ ಬಂದು ನಾವು ಹೊಡೆದು ಕಳಿಸ್ಬೇಕು ಬೇವರ್ಸಿ ನನ್ನ ಮಕ್ಳಿಗೆ.
ಹ್ಞೂ
ಅವ್ರು ಏನು ಮಾಡ್ತಾರೆ ಸ್ವಾಮಿ, ಎಲ್ಲೋ ಇರ್ತಾರೆ ಅವರು. ಅದೇ ನಿಂಗೆ ದುಡ್ಡು ಕೊಡ್ತೀನಿ, ಕೆಲಸ ಮಾಡು ಅಂದ್ರೆ ಏನು ಮಾಡ್ತಾ ಇರ್ತೀನಿ ಅಷ್ಟೇ.
ಹ್ಞೂ ಅಷ್ಟೇ ಅಷ್ಟೇ.
ಹ್ಞೂ ಸರಿ ಇಲ್ಲ ಸರಿ ಇಲ್ಲ.
ಸರಿನಮ್ಮ, ಸರಿನಮ್ಮ, thanks ಅಮ್ಮ.
ಹಾಂ ಸರಿ, ಹಾಂ ಸರಿ, ಇದನ್ನ ಹಾಕ್ರಿ ಸರ್, ಯಾರಾದರೂ ಕೇಳಿ ಅವರು ಒಂದು ಸ್ವಲ್ಪ ಬುದ್ಧಿ ಕಲ್ತ್ಕೊಳ್ಳಿ.
ಸರಿನಮ್ಮ, ಓಕೆ ಮೇಡಮ್. ಹ್ಞೂ
ಫಸ್ಟು ಇನ್ನೊಂದು ಹೇಳಲಾ?
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಹಾಂ, ಅವನು ರಾಮಕ್ಕ, ಅವನು ನ್ಯೂಸ್ ಹೇಳ್ತಾನಲ್ಲ ಅವನು ಯಾರ್ಕ ರಂಗನಾಥ್.
ಪಾವರ್ಟಿ.
ಹ್ಞೂ ಪವರ್ ಟ್ರಿಪ್ ರಂಗನಾಥ್.
ಹಾಂ, ರಂಗನಾಥ್ ರಂಗನಾಥ್.
ಅವ್ನು ಲೋಕಲ್ ನನ್ನ ಮಗನ.
ಹ್ಞೂ ಹ್ಞೂ
ಇದು ಎಲ್ಲೋ 20 ಜನ ಸುತ್ತೋಗಿದ್ದಕ್ಕೆ ಏನೋ ಈ ಪಾಕಿಸ್ತಾನ ಇಂಡಿಯಾಕ್ಕೆ ಜಗಳ ಆಗಿದ್ದಾಗ ಓ ರಂಗೆ ಹಿಂಗೆ ಅಂತ ನೂರಾರು ಸೇವೆ ಅಂತೆ, ನೂರಾರಂತೆ ಇರ್ಬೋದು, ನೂರಾರು ಯಾವುದು ಸಿಕ್ಕಿಲ್ಲಲ್ಲ ಬುರುಡೆ ಅಂತ ಹೇಳ್ತಾನೆ.
ಹ್ಞೂ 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 ಹ್ಞೂ
ಅವ್ನು ಬುರುಡೆ ಎತ್ಕೊಂಡಾಗ ಅಲ್ಲಿ ಊಟ ಹಾಕ್ಬಿಟ್ಟು ಅವ್ನು ಎತ್ಕೊಬಂದು TV9ನಲ್ಲಿ ಇಕ್ಬೇಕು. ಸರಿ ಸರ್, ಆಯಿತು, ಧನ್ಯವಾದ ಸರ್.
ಓಕೆ ಓಕೆ ಅಮ್ಮ, thank you, thank you, thank you.
ಹಾಂ.
ಸರಿ ನಮ್ಮ.